ೀ ಗುರು ವಚನವೂ ಪಾಲಿಸಿದಾಗ ದರ್ಯದ ಮುಖತಿ ನರರಿಗೆ ಸದ್ಗುರುವಿನ ಮೈಮಿ ಮಹಿಮಿ ಏನು ಬಲ್ಲರು ನರ ಇವತ್ತು ಹೇಳಿ ನೋಡ್ರಿ ಕೊಪ್ಪಳ ಎಲ್ಲಾ ಉಳಗ ಮಾಡ್ದಾಪ್ಳ ಕೊಪ್ಪಳ ಎಲ್ಲಾ ಉಸಿನ್ ಸಪ್ಳ ಗೌಸ ಎಲ್ಲ ಕೊಪ್ಪಳ ಗ್ರಾಮದಾಗ ಒಡದ್ ಮಾಡ್ಯನಿ ಯಾವ್ರಿ ಹಿರೇಬೊಮ್ಮನಾಪ್ಪಳ ತಾಲೂಕ್ರಿ ಕೊಪ್ಪಳ ರೀ ಜಿಲ್ಲಾ ಸಣ್ಣಪ್ಪ ಎಮ್ನಪ್ಪ ಆಕಾರಿ ನಾವ್ ಸಾಲಿ ಕಲ್ತಿಲ್ರಿಪ್ಪ ನೀರಾಕ್ಷರಿ ವಿದ್ಯೆ ವಿದ್ಯಂತ ಕಡಿರಿ ಇವತ್ತು ನಡೆಯಂತ ಚಲ್ಚೆ ನೋಡ್ರಿ ಬಿಳೆವಲ ಬೀಜ ಕೈಲಿ ಬಿತ್ತದು ಬಾಯ್ಲ ಆಯೋದ್ ಬಿಳೆ ಬಲ ಅಂದ್ರ ಆಳಿರಿ ಬೀಜ ಅಂದ್ರ ತಣ್ಣ್ರಿ ಕೈಲಿ ಬಿತ್ತದಂದ್ರ ಬರ್ಯದ್ರಿ ಬಾಯ್ಲ ಆಯೋದಂದ್ರ ಓದದ್ರಿ ನೋಡ್ದಲ್ರಿ ಹೇಳದೇತ ನೋಡಗಲ್ರಿ ಆಲೋಚನೆ ಮಾಡ್ದತ ಮಾತಾಡಗಲ್ರಿ ಇವ್ ಕಣ್ಣೆಲ್ಲಾ ನೋಡ್ತಾವ್ರಿ ಆದ್ರೆ ಇವ್ ಹೇಳ ಬಾಯಿ ಎಲ್ಲ ಹೇಳ್ತೈತ್ರಿ ಇದು ನೋಡ್ಗಿಲ ಕೆಲಿಯೆಲ್ಲ ಆಲೋಚನೆ ಮಾಡ್ತಾರೆ ಇದು ಮಾತಾಡಗಿಲ್ಲ ಅಂತಂದೇಳಿ ಇವತ್ತಿನ ಕಾಲಕ ಶರಣರ ಆಡಿದ ಮಾತು ಸಕ್ಕರೆ ಇವೆಲ್ಲ ಶರಣರ ಮಾತು ಸುಳ್ಳಲ್ಲ ಶರಣರ ಆಡಿದ ಮಾತು ಹುಸಿ ಇಲ್ಲ ಅಂತಂದೇಳಿ ದಾಪರ ಯೋಗದಾಗ ಪಾಂಡವರ ಕಾಲಕ ಧರ್ಮರಾಜಿ ಮುಂದೆ ಕಲಿಯೋಗ ಬರ್ತಾ ಕಲಿಕೇರಿ ಮಹಾರಾಜ ಹುಟ್ಟಿ ಬರ್ತಾನ ಒಳ್ಳೆಯರಿಗೆ ವನವಾಸ ಬರ್ತಾ ಕಳ್ಳರಿಗೆ ಕೈಲಾಸ ಬರ್ತಾ ಸತ್ಯವಂತರಿಗೆ ಸತ್ತು ಹೋಗಂತದ್ ಬರ್ತಾ ಎಡಗೈ ನಿಶ್ವಾಸ ಬಲಗಾಯಿ ಆಗತ್ತೆ ಬಲಗಾಯಿ ನಿಶ್ವಾಸ ಎಡ್ಗಾಯಿ ಗಿಲ್ದಂಗಾಗತ್ತೆ ಒಬ್ಬರು ಮಾತೊಬ್ಬರು ಕೇಳಾರ್ದಂಗಾಗತ್ತೆ ಒಬ್ರಗ್ ಒಬ್ಬರು ಸಂಬಂಧ ಇಲ್ದಂಗಾಗತ್ತೇಳಿ ಧರ್ಮರಾಜ ಪಾಂಡವ್ರನ್ನ ಕರ್ಕೊಂಡು ಹೊಂಟೋದ್ನಾಗ ದೈವನ ಕಲ್ತ ಮೀಟಿಂಗ್ ಮಾಡತ್ರಿ ಧರ್ಮರಾಜ ಹಂಗ ಹೋಗಕ್ ನಿಮ್ಮ ನಿಮ್ ಧರ್ಮಶೀಟಿ ಕುಂದ್ರಕೆಕ್ ಅಂತ ಅಂದಾಗ ವಾಲ್ಯಂದ ಇಲ್ಲಿ ಕುಂದ್ರ ಅಂತ ಅಂದೇಳಿ ಜುಲಿಮದಿಂದ ಕುಂದ್ರಸಿದ್ರಿ ಸ್ವಲ್ಪ ಧರ್ಮಶೀಟಿ ಕುಂತ ಧರ್ಮರಾಜ ಅಂತ ಹೇಳಿ ಒಂದ್ ದವಸ್ ಪಕ್ಷಿತ್ರಿ ಧರ್ಮರಾಜ ಒಂದ್ ಚೆರಗಿ ಹಾಲು ತಗೊಂಬ್ರ ಅಂತಂದ ಹಾಲು ನೀರ ಕಲ್ತ ಧರ್ಮರಾಜ್ ಕಯ್ಯಕ ಧರ್ಮರಾಜ ಪಕ್ಷಿ ಮುಂದಿಟ್ಟ ಆ ಪಕ್ಷಿ ಹಾಲು ನೀರ ಕಲ್ತವ ಹಾಲು ಕುಡ್ದ ನೀರ್ ಹಂಗ ಉಳಿಸ್ತೀರಿ ಧರ್ಮರಾಜ ಅದ್ ನೋಡ್ದತ್ನ ಜಗತ್ತ ಕಲಿಬೇರಿಕೆ ಐತಿ ನಮ್ಮ ಒಳ್ಳೆಯರಿಗೆ ಬೆಲೆ ಇಲ್ಲ ಹೋಗ ನಡ್ರಿ ಹೇಳಿ ಒಂದು ಗುಡ್ಡ ಗುಡ್ಡ ಕರ್ಕೊಂಡ್ ಹೋದನ್ರಿ ಆ ಗುಡ್ಡದಾಗ ಸಣ್ಣದ ದೀಪದ ಕಡ್ಡಿ ಅಷ್ಟು ದಪ್ಪ ಲೈಟಿ ಎತ್ತರ ಸಣ್ಣ ಕಡ್ಡಿ ಗುಡ್ಡನ ಹೊತ್ತೇತ್ರಿ ಧರ್ಮರಾಜ ಅದನ್ನ ನೋಡ್ದ ದೀಪದ ಕಡ್ಡಿ ಅಷ್ಟು ತೆಳ್ಳಗಿರೋ ಕಡ್ಡಿ ಅಂತ ಒಂದು ಸಣ್ಣ ಕಡ್ಡಿ ಗುಡ್ಡನ ಒತ್ತತ್ರಿ ಧರ್ಮರಾಜ ಅದನ್ನ ನೋಡ್ದ ತಮ್ಮ ಈ ಕಡ್ಡಿ ಮುರಿತಂದ್ರ ಗುಡ್ಡನ ಕುಸಿದ ತೆಳಕ್ ಬಿಡತ ಈ ಸಣ್ಣ ಕಡ್ಡಿ ಅದಕ್ಕ ಗುಡ್ಡನ ಒತ್ತೈತಿ ಅಂತಂದ ಧರ್ಮರಾಜನ್ ಕೇಳ್ದ ಪಾಂಡವ್ರ ಕೇಳ್ದಾಗ ಪಾಂಡವ್ರ ನಮ್ಗೆ ಗೊತ್ತಿಲ್ಲ ಅಣ್ಣಂದ್ರೆ ಇಲ್ಲಪ್ಪ ಇದು ಈ ಸಣ್ಣ ಕಡ್ಡಿ ಹಂಗ ಗುಡ್ಡನ ಅಂದಾಗ ಮುಂದ್ ಕಲಿ ಹೋಗದಾಗ ಸಣ್ಣ ಜಾತಿಯವನ ಇಡೀ ಮುಂದೆ ಉಟ್ತಾನ ಆ ಸೂತ ತೋರ್ಸ್ತತಿ ಹೇಳಿ ಧರ್ಮರಾಜ ಹೇಳಿದ ಅದಕ್ಕ ಇವತ್ತಿನ ಕಾಲಕ್ ನೋಡ್ರಿ ಸಣ್ಣ ಜಾತಿಯರಿಗೆ ಗವರ್ಮೆಂಟ್ ಆದ್ಯತೆ ಕೊಟ್ಟಿರಿ ಯಾಕಂದ್ರೆ ಸರಂಡ್ರ್ ಹಿಂದಕ್ ಕಂಗತೆ ಮಾರ್ಗ ಮಾಡಿಟ್ಟೋಗ್ಯಾರೀ ಆಗ ಮುಂದಕ್ಕೆ ಹೋದ್ರಿ ಆಗ ಮುಂದಕ್ಕೆ ಹೋಗಿಂದ ಒಂದ್ ಕತ್ತಿ ಬಾಯ್ಲಿ ಬಾಯ್ಲಿನ ತಿಂತ ಮುಕ್ಳಿಲಿನ ತಿಂತ ಆಗ ಧರ್ಮ ರಾಜ ನೋಡಿ ತಮ್ಮ ಈ ಕತ್ತಿ ಬಾಯಿಲಿ ತಿಂತತಿ ಮುಗಳ ತಿಂತತಿ ದಡ್ಡಿ ಕುಂದ್ರ ಎಲ್ಲಿ ಅಂದ ನಮ್ಗೆ ಗೊತ್ತಿಲ್ಲ ಅಣ್ಣ ಅಂತಂದ್ರ ನೋಡಪ್ಪ ಈ ಕತ್ತಿ ಎರಡು ಕಡೆ ಹೆಂಗ ತಿಂತ ಅಂದಾಗ ಮುಂದ್ ಕಲಿಯೋಗದಾಗ ಎರಡು ಕಡೆ ತಿನ್ನವ ಮುಂದ್ ಉಟ್ತಾನ ಅಂತಂದ ಧರ್ಮರಾಜ ಆಗ ಅದ ಅಣ್ಣ ಅಂತ ಪಾಂಡವ್ರ ಕೇಳಿದಾಗ ಒಂದು ನ್ಯಾಯ ಕೋರ್ಟಿಗ್ ಬಿದ್ದಿರ್ತ ಅತ್ಲಿದನ ತಿಂತಾನ ಇತ್ಲಿದನ ತಿಂತಾನ ಅಂತವ ಮುಂದ ಉಟ್ತಾನ ಅಂತಂದ್ರು ನೋಡ್ರಿ ಆಗ ಮುಂದ್ ಹೋದ್ರಿ ಆಗ ಒಂದು ಕತ್ತಿಗೆ ಬಾಸಿಂಗ ಕಟ್ಟಿದ್ರಿ ಕತ್ತಿಗೆ ಬಾಸಿಂಗ ತಮ್ಮ ಮನುಷ್ಯರಿಗೆ ಬಾಷಿಂಗ ಕಟ್ಟೋದು ಉಂಟು ಕತ್ತಿಗೆ ಅದಕ್ಕೆ ಬಾಸಿಂಗ ಕಟ್ಟರಂತ ಧರ್ಮರಾಜ ಕೇಳಿದಾಗ ನಮ್ ಗೊತ್ತಿಲ್ಲ ಅಣ್ಣ ಅಂತ ನಂದ್ರ ಪಾಂಡವ್ರ ಅವಾಗ ನೋಡಪ್ಪ ಮುಂದೆ ಕಲಿಯೋಗದಾಗ ಕತ್ತಿಗೆ ಬಾಷಿಂಗ ಕಟ್ಟವ ಮುಂದ್ ಉಟ್ತಾನ ಆ ಸೂತ್ರ ಇದು ತೋರ್ಸ್ತತಿ ಅಂದ ಧರ್ಮರಾಜ ಅದ್ ಹೆಂಗ ಅಣ್ಣ ಅಂತ ಪಾಂಡವ್ರ ಕೇಳಿದಾಗ ಏನೇನು ಗೊತ್ತಿಲ್ಲ ಅರ್ಧವಾಗ ಅಧಿಕಾರ ಕೊಡ್ತಾರ ಏನೇನೋ ಗೊತ್ತಿಲ್ಲ ಅರ್ಧವ್ ನಾ ಇಲೆಕ್ಷನ್ ನಿಂದ್ರಸ್ತಾರ ಏನೇನೋ ಗೊತ್ತಿಲ್ಲ ಅರ್ಧವ್ನ ಅಧ್ಯಕ್ಷನ್ ಮಾಡ್ತಾರ ಆ ಸೂಚ ಇದು ತೋರ್ಸ್ತೈತಿ ಅಂತಂದೇಳಿ ಧರ್ಮರಾಜ ಪಾಂಡವ್ರಿಗೆ ಹೇಳದನ್ರಿ ಅದ ಇವತ್ತಿನ ಕಾಲಕ್ ನೆಡಕ್ ಹತ್ತೈತ್ರಿ ಆಗ ಮುಂದ್ ಹೋದ್ರಿ ಬನ್ನಿ ಮಂಗ ಕಾಳಿ ಅದ್ರಗ್ ಬಂದ್ಲಾ ಆಗ ಪಾಂಡವ್ರ ಏನಂದ್ರಂದ್ರ ತಗತಾಯಿ ನಾವು ಹುಟ್ಟಿ ಬಂದಿಂದ ನಮ್ ಕೈಯ ಕೊಡಂತಿ ಕತ್ತಿ ಕಡ್ಗ ಬಿಲ್ಲು ಬಾಣ ಏನು ತಗತಾಯಿ ನಿನ್ನ ಇಟ್ಕ ಅಂತಂದ್ರ ನೋಡಪ್ಪ ನೀವು ಏನಾದರೂ ಗುರ್ತ ಕೊಟ್ಟರೆ ಮಾತ್ರ ನಾನು ಇಸ್ಕಂತನೆ ಇಲ್ಲಕ್ಕಂದ್ರೆ ಇಸ್ಕಂಕ್ಲ ಅಂದ್ಲು ಅವಾಗ ಪಾಂಡವ್ರ ಕಲ್ಲ ಕಣಕ ಮಾಡಿ ಮುಳ್ಳ ಶಾವಿಗೆ ಮಾಡಿ ಬನ್ನಿ ಎಲಿಯಾಗಡಿ ಮಾಡಿದಾಗ ಮಾಂಕಳಿ ಕತ್ತಿ ಕಟ್ಗ ಬಿಲ್ಲು ಬಾಣ ಇಸ್ಕಂದ್ಲ ಅವಾಗ ಏನಪ್ಪ ಅಂದ್ರೆ ಪಾಂಡವ್ರ ಏನಂದ್ರೆ ತಾಯಿ ನಾವು ನಿನ್ ಗುರ್ತ ಕೇಳ್ತೀವಿ ನೀನು ಗುರ್ತ ಕೊಡ್ಬೇಕಂತಂದ್ರ ಕೇಳಪ್ಪ ಅಂತ ಆವಾಗ ಪಾಂಡವ್ರ ಅಂದ್ರೆ ನೋಡಮ್ಮ ಮುಂಚಕ ನೀ ಮುಂಚಕ ನಮ್ ಪೂಜೆ ಆ ನಂತರ ನಿಮ್ಮ ಪೂಜೆ ಹೇಳಿ ಪಾಂಡವ್ರ ಬನ್ನಿ ಮಂಕಳಿಗೆ ವಚನ ಕೊಟ್ಟರೆ ಆಯ್ತಪ್ಪ ನೀವ್ ಊಟ ಬರತನ ನಾ ನೆಡ್ಸ ಹೇಳಿ ಬನ್ನಿ ಮಂಕಳಿ ಹೊತ್ಕ ನಾಳೆ ಎಂತಾಗ ಬನ್ನಿ ಇದ್ರ ಇವತ್ತೆಂತ ನೋಡ್ರಿ ಪಾಂಡವ್ರ ಯುದ್ಧ ಮಾಡಿದಂತ ಕಡ್ಗ ಪೂಜೆ ಈಗ ಪೂಜೆ ನೋಡ್ರಿ ನಾವೇನಂತವ್ರಿ ಏ ಇವತ್ ಖಂಡ ಪೂಜೆ ಎರಡ್ ಕೆಜ್ ಚಿಕ್ಕಂತ ಅಂತಂದ್ರಿ ಅದಕ್ಕೇನಪ್ಪ ಅಂದ್ರ ಒಂದು ವರ್ಷದಾಗ ನಿಜವಾದ ರಾತ್ರಿ ಮೂರದವ್ರಿ ನಿಜವಾದ ರಾತ್ರಿ ಮೂರ್ ಒಂದು ವರ್ಷದಾಗ ನಿಜವಾದ ರಾತ್ರಿ ಒಂದ್ ವರ್ಷದಾಗ ನಿಜವಾದ ರಾತ್ರಿ ಯಾವಂದ್ರ ನೋಡ್ರಿ ಕತ್ತಲ ರಾತ್ರಿ ಮಹಾಶಿವರಾತ್ರಿ ಬನ್ನಿಗಿನ ಒಂದ್ ದಿನ ಮುಂಚೆ ತಗ ಇರ್ತಲ್ರಿ ನವರಾತ್ರಿ ನವರಾತ್ರಿ ಮೂರು ನಿಜವಾದ ರಾತ್ರಿ ರೀ ಆ ನಂತರ ನೋಡ್ರಿ ನಿಜವಾದ ಜಳಕ ನಿಜವಾದ ಜಳಕ ಮೂರದವ್ರಿ ನಿಜವಾದ ಜಳಕ ನಿಜವಾದ ಜಿನತ್ವಕನ ಚರ್ಮ್ರ ಇದೆ ನಿಜವಾದ ಜಳಕ ಯಾವ ಅಂತ ನೋಡ್ರಿ ಒಂದನೇ ಜಳಕ ಊಟದಾಗಿಂದ ಎರಡನೇ ಜಳಕ ಲಗ್ನದಾಗಿಂದು ಮೂರನೇ ಜಾಳಕ ಲಾಸ್ಟ್ ಮಾಡಿಸ್ತಾರಲ್ರಿ ಅವು ನಿಜವಾದ ಜಳಕ್ರಿ ಮೂರ ಜಳಕ ನಿಜವಾದ ಜಳಕ್ರಿ ಕಟ್ಟು ನಿಜವಾದ ಕಟ್ಟು ಮೂರದವ್ರಿ ಒಂದನೇದು ತೊಟ್ಲ ಕಟ್ಟು ಎರಡನೇದು ಬಾಸಿಂಗ ಕಟ್ಟು ಮೂರನೇದು ಸಿದ್ಗಿ ಅಂತ ಅಂತೇಳಿ ನಿಜವಾದ ಇವು ಅದಕ್ಕ ಯಾವತ್ತ ನೋಡ್ರಿ ಶರಣಗ ಮರಣ ಇಲ್ಲ ಭಕ್ತಿಗೆ ಬಡತನ ಇಲ್ಲ ಕಟ್ಟಿಗೆಗ ಕನಕರಿಲ್ಲ ಶಿವಭಕ್ತಗ ನರಕ ಇಲ್ಲ ಶರಣ್ರಿ ನೆಮ್ದರ್ನ್ ಬಿಟ್ಟು ಎಲ್ಲಿ ಹೋಗಿಲ್ಲ ಎಲ್ಲಿದನ ಪರಮಾತ್ಮ ಎಲ್ಲಿದ್ದಾನಂತ ಕೇಳಿದ್ರ ಬಲ್ಲಂತ ಮಾತ್ಮರಿಗೆ ಬಲಗ ಹೇಗದನ ನಮ್ಮಂತ ಗಿಲ್ ಮಾನವ್ರನ್ನ ಕಂಡು ಪರಮಾತ್ಮ ಕಲ್ಲಿಗಿಂತ ಕಡಿಯಾಗ್ಯನ ಶ್ರೀ ಗುರು ವಚನವೋ ಪಾಲಿಸಿದಾಗಲೇ ದೊರೆಯದ ಮುಖತಿ ನರರಿಗೆ ಸದ್ಗುರುವಿನ ಗುರುವಿನ ಮೈಮಿ ಏನು ಬಲ್ಲರು ನರ ಕುರಿಗಳು ಹೇಳಿ ಇವತ್ತು ಇದು ನೋಡ್ರಿ ಕೊಪ್ಪಳೆಲ್ಲ ಉಳಿಯಾಕ ಮಾಡಿದೆ ಕೊಪ್ಪಳ ಎಲ್ಲ ಉಸಿವನ್ ಸಪ್ಳ ಗೌಸಿದ ಪದ್ದ ಎಲ್ಲದಂದ್ರ ಕೊಪ್ಪಳ ಗ್ರಾಮದಾಗ ಹೊಡೆದ್ ಮಾಡ್ಯಾನ ಸತ್ಯ ಧರ್ಮವು ಮಾಡ ತಂದೆ ನಿತ್ಯ ನೀಡ ತಂದೆ ಸತ್ಯತನದಲ್ಲಿ ನಡೆಯುವ ಭಕ್ತರನ ಎತ್ತಿ ಮುದ್ದಾಡುತ್ತಿ ಅಂತಂದೇಳಿ ಯಾರ್ಯಾರು ಹೆಂಗ ನಡ್ ನಡ್ಕಂತರಂದ್ರ ಅವ್ರವ್ರಿಗೆ ಹಂಗದ್ರಿ ಅವ್ರವ್ರ ಭಕ್ತಿಗೆ ಅವ್ರವ್ರ ಭಾವಕ್ಕೆ ಇರುವೇನೆ ಶಿವಯ್ಯ ಗುರ್ತಾಗಿ ಅಂತಂದೇಳಿ ಗದಗಿನ ಪುಟ್ಟರಾಜ ಹಜ್ಜಾರ ಜೀವಂತ ಇದ್ದಾಗ ನೋಡ್ರಿ ಯಾವ ಈ ಹಜ್ಜಾರ ಮುಂಚೆ ಕೈ ಹೇಳಿದ್ರಿ ಶರಣ್ರ ಗದಗಿನಾಗ ಗದಿಗಾಗ್ಲಿ ಲೆಕ್ಕ ಲೆಕ್ಕಾಗ್ಲಿ ಹುಬ್ಬಳ್ಳಿ ಹೂವ ಬಳ್ಳಿ ಆಗ್ಲಿ ಕೊಪ್ಪಳ ಸಂಗೀತ ಪಾಠ ಶಾಲಿ ಆಗ್ಲಿ ಕೊಪ್ಪಳ ಗದಿಗ್ಗಿಂತ ಮುಂದಾಗ್ಲಂತ ಹೇಳಿದ್ರಿ ಶರಣ್ರ ಶರಣರ ಆಡಿದ ಮಾತು ಸಕಾರಿ ಇವದೆಲ್ಲ ಶರಣರ ಮಾತು ಸುಳ್ಳಲ್ಲ ಶರಣರ ಆಡಿದ ಮಾತು ಹುಷಿ ಇಲ್ಲ ಅಂತಂದೇಳಿ ಮಹಾತ್ಮರ ಶಿವ ನಮ್ಮ ಜಗಜ್ಯೋತಿ ಬಸವಣ್ಣನವರು ಕಲ್ಯಾಣ ಅನ್ನೋದ ಕಟಗ್ರೋಣ ಆಗಲಿ ಕಲ್ಯಾಣದಾಗ ರಕ್ತದ ಕಲೆ ಬರೀ ಕಲಿಯೋಗದಾಗ ಎಲ್ಲ ಕುಲ ಯಾಕಾಗಲಿ ಸಾವಿರ ಕೆ ಜಿ ಕಂಡ ಖಂಡ ಹೇಳಿ ಮಹಾತ್ಮರ ಮಾರ್ಗ ಮಾಡಿಟ್ಟೋಗಿದ್ರಿ ಅಪ್ಪ ಅವಾಗಿನ ಕಾಲ ಹಿರ್ಯಾರ ನೋಡ್ರಿ ರೊಟ್ಟಿ ಉಂಡ್ರ ರೋಗಿಲ್ಲ ಸಂಟಿ ಉಂಡ್ರ ಬೈಲತ್ತ ಉಂಡ್ರ ನೋಕಿದ್ರ ನವಣ್ಣನ ಉಂಡ್ರ ನೆವ್ರಕ್ ಬಂದ್ರ ಆರ್ಕ್ ನನ್ನ ಉಂಡ್ರ ಆರ್ಯಾಡಿದ್ರೆ ಸ್ಯಾವಿಯನ್ನ ಉಂಡ್ರ ಶಕ್ಗಂಗಿಲ್ಲ ಅಂತ ಹೇಳ್ತಿದ್ರಿ ಅವಾಗ ಹಿರಿಯರ ಇವತ್ತು ನಾವ್ ಹೆಂಗದ ನೋಡ್ರಿ ತತ್ತಿ ತಿಂದ್ರ ತಪ್ಪಿಲ್ಲ ಕೋಳಿ ತಿಂದ್ರ ಕೋಡ್ ಬರಂಗಿಲ್ಲ ಚಿಕನ್ ತಿಂದ್ರ ಚಿಂತಿಲ್ಲ ಮಟನ್ ತಿಂದ್ರ ಮಸ್ತ್ ಇಲ್ಲ ದಶ್ ನಂಬರ ತಿಂದ್ರ ಧರ್ಮ ಇಲ್ಲ ಅಂತಂದೇಳಿ ಕಾಲನ ಕೆಟ್ಟು ಅಪ್ಪ ಇವತ್ ನೋಡ್ರಿ ಪುರಿ ತಿಂದವ ಪುಣ್ಯಾತ್ಮ ಉಪ್ಪಿಟ್ಟು ತಿಂದವ ಉತ್ಮ ಒಗ್ಗಣ ತಿಂದವ ತಿಂದಾವರ್ಮೇಡಿ ಇಡ್ಲಿ ತಿಂದಾವ ಹಿಂದುಳಿದ ಖಾರ ತಿಂದವ ಕಲಬೇರ್ಕಿ ಮಿಡ್ಸಿ ತಿಂದವ ಮೀನ್ ಅದಂಗದ ಬಜೆ ತಿಂದವ ಬಾಳ್ ಚಂದದ ಪೊಡ್ ತಿಂದವ ಪರ್ಕದ ತೂ ತೋಡಿ ತಿಂದವ ಹಾಕಿ ನೋಡಿದಂತಂದೇಳಿ ಮನೆಗ್ ಊಟ ಮಾಡದ ಕಡಿಮೆ ಅಪ್ಪ ಅದಕ್ಕ ಮಹಾತ್ಮರ ಶಿವ ಮೋಡ ಮಳೆಗಳ ಮುಗಲ ಸೇರಿದವ ಬಂಜಿ ಅದಳ ಭೂಮಿ ತಾಯಿಯೇ ಇನ್ನ ನೋಡಿದೆ ಲೋಕದ ಆಟವ ನಾ ಸುಳ್ಳಲ್ಲ ಎಣ್ಣ ಮಳ್ಳ ಜನರಿಗೆ ತಿಳಿಯೋದಿಲ್ಲಣ್ಣ ಅಂತ ಹೇಳಿದ್ರಿ ಶರಣ್ರ ಬಾಯಿ ಕೆರಿ ಬತ್ತವು ಪಡ್ದ ನೀರ್ ಬತ್ತವ ಹಣ್ಣುಲ್ದಂದ ಮಳೆ ತಮ್ನೋಲ್ದಾಗ ಆಗಲ್ಲ ತಮ್ನೋಲ್ ದನ್ ಮಳೆ ಹಣ್ಣು ಒಲ್ದಾಗ ಆಗಲ್ಲ ಒಂದ್ ಎತ್ತಿನ ಪೋಡ್ ತೋದ್ರ ಒಂದ್ ಎತ್ತಿನ ಪೋಡ್ ತೊಯ್ಗಿಲ್ಲ ಹಸ್ರ ಕೈಗೆ ಬಂತು ಬಾಯಿಗ್ ಬರ್ಗಲ್ಲ ಬಾಯಿ ಕೆರಿ ಬತ್ತವು ಪಡ್ದ ನೀರ್ ಬತ್ತವು ನೀರ್ ಕೊಂಡ್ಕೊಂಡ್ ಕುಡಿಯಂತ ಪರಿಸ್ಥಿತಿ ಬರ್ತಂತ ಹೇಳಿದ್ರಿ ಶರಣ್ರ ಇವತ್ ನೋಡ್ರಿ ತೋಲ್ಬಾಡ್ದು ಅವರಿಕ ಮುಂದ ನಿಂದ್ರಸಿದ್ರ ಅದೇನು ಹತ್ತೈತ್ರಿ ಅದ್ರಂತ ಪೀಟು ನೀರ್ ಕುಡಿದ್ರ ಪೀಡನ ಬಗಿರ್ತಂತ ಹೇಳಿ ಎಲ್ಲ ಸೊಕ್ಕ ಪೀಠ ನೀರ್ ಸೊಕ್ಕ ಮುರಿದ್ ಬಿಟ್ಟ ಅಂತ ನೀರ್ ನಾವ್ ಕುಡ್ತಿವಿ ಅದಕ್ ನೋಡ್ರಿ ಮಹಾತ್ಮರ ಶಿವ ಶರಣ್ರ ಎಷ್ಟ್ ಹೇಳಿದ್ರ ಶರಣ್ರದ ಎಷ್ಟ್ ಹೇಳಿದ್ರ ಕಡಿಮೆ ರೀ ಅದಕ್ಕ ಮಹಾತ್ಮರ ನಮ್ಮ ಕೋಡೆ ಕೊಪ್ಪದ ಹುಚ್ಚಿರ ಪದನಾರ ಯಾವದ್ ಹೌದು ಅದ ಅಲ್ಲ ಯಾವದ ಅಲ್ಲ ಅದ ಅಂತ ಹೇಳಿದ್ರ ಇವತ್ ನೋಡ್ರಿ ಅವಾಗ ನೀರ ಇವತ್ ನಮ್ಮನ್ ಕೊಲಲ್ ನಿಜ ನಿಜನ ನೋಡಿಬೇಕ ವರ್ತದ ಸುಳ್ಳು ಹೇಳಬಾರ್ದಂತದ್ರಿ ಈಗ ನಾವ್ ಹೆಂಗದಿವಂದ್ರ ನೋಡ್ರಿ ನಮ್ ಉಚ್ಚಿರ ಪದನಾರ ಹೇಳ್ದಂಗ ಸತ್ತಕ್ಕಿದಾವ್ ಸತ್ತೋದ ಸುಳ್ಳು ಹೇಳಿದವ ಸುಖ ಸಿಕ್ತಿ ಕಾಲ್ಡ್ರನ್ ಕಾಪಾಡ್ದ ನಿಜ ಇದ್ದವ್ ನೀರಕ್ ಹೋದ ಕೂದಲಿದ್ದಾವ್ ಕುಲ್ಗೇಡಿ ಬೇತಲಿ ತೆಗ್ದಾವ್ ವ್ಯವರ್ಸಿ ಮೊಬೈಲ್ ನಾಗ ಅಲ್ಕಡ್ರಿ ಕಾಡಾಡ್ಸ ಕಷ್ಟಕ್ ಮಾತ್ರ ಕರಿಬಾರ್ದ ಊಟಕ್ ಮಾತ್ರ ಮರಿಬಾರ್ದಂತ ಹೇಳಿ ನಾವ್ ಒಂದ್ ಆರ್ಗಿ ಮಂದಿ ಇದಾವಲ್ರಿ ಹಿರ್ಯಾರ ದುಡ್ದದ ತಿನ್ನಂತ ರಿಣಿಗೇಡಿಸುಳೆ ಮಕ್ಕಳ ನಾವ್ ಅದೇವ್ರಿ ಅಪ್ಪ ಅದಕ್ಕ ಮಹಾತ್ಮರ ಶಿವಶರಣರ ಮಾಯದ ಬ್ಯಾನಿ ಬಂದಿತ್ತಣ್ಣ ಅಂತ ಹೇಳಿದ್ರ ಮಾಯಿ ಎಂತ ಮಾಯಿ ರೀ ತಾಯಿ ಮಕ್ಕಳ ನಿತ್ಕೊಂಡ್ ಅಡ್ಡಾಡ್ತಾಳ್ರಿ ಅದ್ರಂತಾಗ ತಾಯಿ ಹೆಂಗ್ ಮಕ್ಕಳ ಎತ್ಗಿನ್ ಅಡ್ಡಾಡ್ತಾಳ ಅದ್ರಂತಾಗ ಬೈಕ್ ಏನಪ್ಪ ಅಂದ್ರೆ ಎಲ್ಲಾರನ ಎತ್ತಿನ್ ಬೈಕ್ ಇವತ್ತು ಬೈಕಿಗೆ ಹಾಕೋದ್ ಒಂದ್ ಎಣ್ಣೆ ನಾವು ಹಾಕಿನ ಒಂದ್ ಎಣ್ಣೆ ತೆಗ್ಗಿಗಿನ ಬಿದ್ರೆ ಹೇಳಿ ಅಂದೇಳಿ ಈಗ ನೋಡಿದಿವಿ ಈಗ ನೋಡಿದ್ರಿ ಒಬ್ಬತ್ನ ಕಾಲ್ ಮುರಿದ ತಿಂತ ಒಬ್ಬತ್ ಫೇಲ್ ಹೇಳಿ ಇವತ್ ನೋಡ್ರಿ ಸರಾಯ ಕುಡ್ದವ ಸಾಕ್ ಮಗ ಬಾಟ್ಲಿ ಕುಡ್ದವ ಬಂಡಸೂಳೆ ಮಗ ಬೀರು ಕುಡ್ದವ ಭೀಮಾವ್ ಮಗ ಏನು ಕುಡ್ಲಿರ್ದವ್ ಎಲ್ಲವನ್ ಮಗ ಹೇಳಿ ಚಾ ಕಿಟ್ಟನಾಗ ಚಾ ದೌಡ ಸೋಸಲಿಲ್ಲ ಅಂದ್ರ ಚಾ ಕುಂಗ ಅರ್ಥ ಆಗುತ್ತೀ ಅದ್ರಂತಾಗ ಕುಡದ್ ಕುಡದ್ ರಕ್ತ ಕರಿಗೋಗ್ರಿ ಅದಕ್ಕ ಈಗಿನ ಈಗಿನ ಎಲ್ಲಾರ್ಗಿ ನಾನು ಕೈ ಮುಗದ್ ಹೇಳೋದ್ ಏನಂದ್ರ ಸರಾಯ ಯಾರ ಕುಡಬೇಡ್ರಿ ಸರಾಯಿ ಕುಡಿದ ಸರಾಯಿ ಸರಾಯಿ ಅಂದ್ರ ಗಡ ಸಾಯಿ ಇವತ್ತು ಊಟ ಮಾಡ್ರಿ ದುಡ್ರಿ ಬಸವಣ್ಣನವ್ರ ಕಾಯಕವೇ ಕೈಲಾಸ ಹಿಡಿದು ಕಾಯಕವನ್ನ ಕೈ ಬಿಟ್ಟರೆ ಘಟ ಶರಪ್ಪ ಕತ್ತುವುದಯ್ಯ ನಮ್ಮ ಕೂಡಲ ಸಂಗಮ ದೇವ ಹಾಳಾಗಿ ದುಡಿ ಅರಸನಾಗಿ ಉಣ್ಣು ಕೈ ಕೆಸರಾದರೆ ಬಾಯಿ ಮುಸಿರಾಗುವುದಂತ ಹೇಳಿ ಮಹಾತ್ಮರ ಮಾರ್ಗ ಮಾಡಿಟ್ಟ್ಯಾರೀ ಅಪ್ಪ ಉಸಿರೇ ಮರಣ ಐತಿ ಹೆಸರಿಗೆ ಮರಣ ಇಲ್ಲ ಮುಂಚೆಕ ಬರೋದ್ ಉಸಿರು ಹಿಂದೆಗಡೆ ಬರೋದ್ ಹೆಸರು ತಂದೆ ತಾಯಿ ಸೇವಾ ಮಾಡ್ರಿ ಹಿರಿಯರ ಮಾತು ಕೆಳ್ಕಿಂದ ಹೋಗ್ರಿ ಸರಾಯ ಕುಡಿಯೋದ್ ಬಿಡ್ರಿ ನಾನು ಎರಡ್ ಮಾತುಗಳನ್ನ ಮುಗಿಸ್ತೇನ್ರೀ ಅಪ್ಪ ಜೈ ದೋಸಿದೇಶ್ವರ ಮಹಾತ್ಮೆ ಸ್ನೇಹಿತರೆ ಅಣ್ಣವರು ಫಸ್ಟ್ ಮಾತಾಡ್ಸಕ್ ಬಂದಾಗ ನನಗೇನೋ ಗೊತ್ತಿಲ್ಲರಿ ನಾನು ಸಾಲಿನ ಓದಿಲ್ಲ ನಾನು ಅನಕ್ಷರಸ್ಥ ಅಂತಂದು ಹೇಳಿದ್ರು ಆದ್ರೆ ನಿಜವಾದ ಜೀವನದ ಪಾಠ ಮಹಾಭಾರತ ರಾಮಾಯಣ ಜೀವನದ ಪಾಠ ಎಲ್ಲ ನಮಗೆ ತಿಳಿಸ್ಕೊಟ್ರು ಅಣ್ಣ ನಿಮ್ಮ ವಿದ್ಯೆ ಇದೆಯಲ್ಲ ನಿಜವಾದ ಜ್ಞಾನ ಇದೆಯಲ್ಲ ಅದ್ರ ಮುಂದೆ ನಾವು ಯಾವ ಓದಿರೋದು ನಿಮ್ಮ ಸಮಾನ ಅದು ಅದು ಏನೋ ದೊಡ್ಡ ವಿಷಯ ಅಲ್ಲ ವಿದ್ಯೆ ಅನ್ನೋದು ನಿಮಗೆ ಇರೋವಂಥ ಜ್ಞಾನ ನಮ್ಗೆ ಏನಾದ್ರು ಇದ್ಬಿಟ್ಟಿದ್ರೆ ನಾವ್ ಎಲ್ಲೇ ಅಣ್ಣ ಇನ್ನು ಅದಕ್ಕೆ ನೋಡ್ರಿ ಹನ್ನೆರಡನೇ ಶತಮಾನದಾಗ ಅಣ್ಣ ಬಸವಣ್ಣನವ್ರ ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂತಂದು ಹೇಳಿದ್ರಿ ಅದಕ್ಕೆ ಶರಣರು ಒಳ್ಳೇದು ಮಾಡೋ ಮನುಷ್ಯ ನೀನು ಇರುವುದು ಮೂರು ದಿವಸ ಉಸಿರು ನಿಂತ ಮೇಲೆ ನಿನ್ನ ಹೆಸರು ಹೇಳ್ತಾರ ಅಂತ ಹೇಳಿದ್ರಿ ಶರಣ್ರ ಶರಣರು ಒಂದಲ್ಲ ಎರಡಲ್ಲ ಎಷ್ಟು ಹೇಳಿದ್ರೆ ಕಡಿಮಿ ರೀ ಅದಕ್ಕೆ ಇವತ್ತು ಉಪ್ಪಿಗಿಂತ ರುಚಿ ಇಲ್ಲ ತಾಯಿಗಿಂತ ಬಂದವ್ರಿಲ್ಲ ಬೆಲಕ್ಕಿಂತ ಶವಿ ಇಲ್ಲ ತಾಯಿಗಿಂತ ಅಷ್ಟು ಕಳ್ಳ ಯಾರಿಗಿಲ್ಲ ತಾಯಿ ಸತ್ತಿಂದ ತಂದೆ ಅಂತಂದು ಹೇಳಿ ಯಾವತ್ತ ನಾ ಎಲ್ಲರಿಗೆ ಕೈ ಮುಗಿದು ಏನಂದ್ರ ತಂದೆ ತಾಯಿ ಮಾತು ಕೇಳಿಕೊಂಡ ಹಿರಿಯರ್ ಮಾತು ಕೇಳಕಿಂದ ನಾಳೆ ಇಲ್ಲಂದ್ರ ಯಾರು ಕೊಡಂಗಿಲ್ಲ ಅದಕ್ಕ ದುಡ್ಡು ನನ್ನಲ್ಲಿ ಇರುವಲ್ಲಿ ತನಕ ಎಲ್ಲರ ನನ್ನವರು ಎನ್ನುವರು ದುಡ್ಡು ನನ್ನಲ್ಲಿ ಇಲ್ಲದ ಕಾಲಕ್ಕ ದೊಡ್ಡ ಸುಳೆ ಮಗ ಎನ್ನುವರ ಅಂತಂದೇಳಿ ಎಲ್ಲರೂ ಅದನ್ನ ಗೌಸದಪ್ಪ ಅದನ್ನ ನೆನೆಸಿ ಅದನ್ನ ದಾಸ್ ಹೋಗದ ದುಡ್ಡದು ಅದನ್ನ ಸೇವೆ ಒಳಗ ನಿಮ್ ಕಾಲ್ ಮೇಲೆ ನೀವು ನಿಂತಗಾರ್ರಿ ಮಾನವ ಜಲ್ಮಕ ಹುಟ್ಟು ಬಂದಕ ಸ್ವಾರ್ಥಕೈತಿ ಕೈತಿ ಹೋಗ ಓ ಚೊಲ ಕಾಲ ಬರ ಕೆಟ್ಟ ಕಾಲ ಒಬ್ರು ಮಾತು ಒಬ್ರು ಕೇಳಿ ಅಲ್ಲಿ ಕಿಸ್ಗಂತ ಊರಗಾಡ್ಡಿ ಹಿಡಿದ್ರೆ ಯಾರು ಕೊಡಂಗಿಲ್ಲ ನಾನು ಎರಡು ಮಾತುಗಳನ್ನು ಮುಗಿಸ್ತಾರೀ ಅಪ್ಪ ಜಯ ಗೌಶಿ ಜಯೇಶ್ವರ ಮಾತ ನೀನ್ ಮಾಡ ಅಣ್ಣನ್ ಮಾತಲ್ರಿ ಆ ಮಾತು ಯಾರಿಗೆ ಬರದಲ್ರಿ ನಮಗೂ ವಯಸ್ಸಾಗ್ಯಾವ್ರಿ ನಮಗೆಲ್ಲಾ ತಿಳಿ ಈಗ ಹೇಳಿದ್ಮೇಲೆ ಅದ ಅರ್ಥನ ನನಗೆ ಅದೈತಿ ಗಂಡ ಹೋದ ಮಕ್ಳು ಹೋದ್ ಎಲ್ಲಾರು ಕುಡ್ದು ಹೋದಲ್ರಿ ಮಕ್ಳನು ಹೋದ್ರಿ ಎಲ್ಲದನ್ನ ಕಷ್ಟಗಿತ್ತು ಅದನ್ನು ಕೇಳಂಗ ಆಗಿತ್ರಿ ಇನ್ನೊಂದು ಹಂಗೆ ಹೇಳ್ತಾನಿ ಆ ಮಂತ್ನೆಲ್ಲ ಹಾಳಾಗಿ ಜೀವನ ಜೀವನೆಲ್ಲ ಹಾಳು ಮಾಡ್ತೀನಿ ಈಗ ಹೆಣ್ಮಕೋತ್ ಕೇತಾರನ್ರಿ ಹೊಡ್ದು ಓಡದ್ ಕೊಳಂಗೆ ಕಾ ತಾಳಿ ಕಿತ್ ಮರ್ಕೊಂಡು ಕುಡಿತಾರ ಸರಾಯಿ ಕುಡ್ದಲ್ಲಿ ಏನು ಉಪಯೋಗ ಐತಿ ಏನು ಅಡ್ಡಾಡಿದ್ರಿ ಯಾರನ್ನ ಕರಿತೇನಿ ಏನು ರೀ ಗಂಡ್ರಿ ಉಂಟು ಗಾಂಡ್ರಿ ಗಾಂಡ್ರ ಉಂಟು ಮಕ್ಳು ಎಸ್ತ ನಾವು ಕರಿತಿ ತಾಯಿನ ಅದವ್ರ ಹಾಕ್ತಾರಲ್ರಿ ಮಗ ಬಡದ್ ಬಡದ್ ಉಪ್ಪ ಏನು ರೀ ಹೇಳೋದು ಅರ್ಥ ಐತ್ರಿ ಏನು ವಯಸ್ಸೇನ್ ಆಗ್ಯಾರಿ ಅರವತ್ ಆಗ್ಯಾರೀ ಎಲ್ಲ ಕಷ್ಟ ಆಗಿಬಿಟ್ಟು ಸರಾಯಿ ಕುಡಿಯೋದು ಸರಾಯ್ ಅಷ್ಟು ಮನಿ ಹಾಳು ಮಾಡತ್ತ ಹಾಳ ಮಾಡೈತ್ರಿ ಅಲ್ಲ ಇಬ್ರು ತಂದಿ ಮಗನೂ ಅರ್ ಚಟ ಕಲ್ತು ಅದನ್ನ ಹಾಳ ಮಾಡೈತ್ರಿ ಅರವತ್ ಈಗ ನಾಲ್ವತ್ತು ವರ್ಷದಿಂದ ಎಲ್ಲ ಕಷ್ಟ ತಿನ್ರಿ ಈಗ ಮಗ ಸತ್ತು ಈ ಉಣಿ ಮೂರ್ ರೋದ್ರಿ ಒಳ್ಳೇದ್ರಿ ಕಣ್ಣೀರ್ ಹಾಕಬಿಡ ಹಾಕಿದ್ರು ನಾವ್ ಕಳ್ಕೊಂಡಿ ಅದ ಮುಂದಾಗ ಎಲ್ಲ